ದುರ್ಯೋಧನನ ಪಾತ್ರದಲ್ಲಿ ಕಲಾಭಿಮಾನಿಗಳ ಮನೆಗೆದ್ದ ಎಲ್.ಸಿ ಮಂಜುನಾಥ್. ಶ್ರೀ ರಾಮಾಂಜನೇಯ ಯುವ ಕಲಾ ಸಂಘದಿಂದ ಕುರುಕ್ಷೇತ್ರ ಪೌರಾಣಿಕ ನಾಟಕ ಪ್ರದರ್ಶನ. ಕಾಲಗಳು ಉರುಳಿದಂತೆ ರಾಮಾಯಣ ಮತ್ತು ಮಹಾಭಾರತದ ಕಥನಗಳು ನಾಟಕಗಳ ಮೂಲಕ ಪ್ರದರ್ಶನಗೊಂಡು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ನೀಡುತ್ತಿವೆ. ತುಮಕೂರು ನಗರದ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಭಾನುವಾರದಂದು ಶ್ರೀ ರಾಮಾಂಜನೇಯ ಯುವ ಕಲಾ ಸಂಘದ ವತಿಯಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕ ಸುದೀಪ್ ಟಿಎಚ್ ಸಂಗೀತ ನಿರ್ದೇಶನದಲ್ಲಿ ಕಲಾವಿದರು ಆಕರ್ಷಣೀಯವಾಗಿ ಅಭಿನಯಿಸಿ ಕಲಾಭಿಮಾನಿಗಳ ಗಮನ ಸೆಳೆದರು. ನಡೆದ ಕುರುಕ್ಷೇತ್ರ ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ದುರ್ಯೋಧನನ ಪಾತ್ರದಲ್ಲಿ ಅಭಿನಯಿಸಿದ ಮಾದಿಗೊಂಡನಹಳ್ಳಿ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನದ ಟ್ರಸ್ಟಿ ಎಲ್.ಸಿ ಮಂಜುನಾಥ್ ರವರು ಅತ್ಯುತ್ತಮವಾಗಿ ಅಭಿನಯಿಸಿ ಕಲಾ ರಸಿಕರ ಮನಗೆದ್ದರು. ಈ ಸಂದರ್ಭದಲ್ಲಿ ಎಲ್.ಸಿ ಮಂಜುನಾಥ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ಇದೇ ಮೊದಲ ಬಾರಿಗೆ ದುರ್ಯೋಧನನ ಪಾತ್ರದಲ್ಲಿ ಅಭಿನಯಿಸಿದ್ದು, ನಾಟಕ ವೀಕ್ಷಿಸಿದ ಕಲಾಭಿಮಾನಿಗಳು ಅಭಿನಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದರಿಂದಾಗಿ ನಾಟಕದ ಮೇಲೆ ಒಲವು ಹೆಚ್ಚಾಗಿದ್ದು, ಮುಂದಿನ ದಿನಗಳಲ್ಲಿ ವಿಭಿನ್ನ ಪಾತ್ರ ಅಭಿನಯಿಸುವ ಮೂಲಕ ಕಲಾ ರಂಗದಲ್ಲಿ ಮುಂದುವರಿಯುತ್ತೇನೆ. ನಾಟಕದಲ್ಲಿ ಅಭಿನಯಿಸಲಿಕ್ಕೆ ಕನ್ನಡ ಚಿತ್ರರಂಗದ ಕುರುಕ್ಷೇತ್ರ ಸಿನಿಮಾದ ದುರ್ಯೋಧನನ ಪಾತ್ರ ನನಗೆ ಅಭಿನಯಿಸಲಿಕ್ಕೆ ಸ್ಫೂರ್ತಿ ನೀಡಿದ್ದು, ಬಹಳ ದಿನಗಳ ಕನಸು ದುರ್ಯೋಧನನ ಪಾತ್ರದಲ್ಲಿ ನಟಿಸಬೇಕೆಂಬ ಹಂಬಲವಿತ್ತು, ಇಂದು ನನಸಾಗಿದೆ ಎಂದು ತಿಳಿಸಿದರು.
ಏನಿ ಭವನದ ಶೃಂಗಾರ ವೈಭವ, ಏನಿ ಅತ್ಯದ್ಭುತ ಕಲಾಕೃತಿ, ನವರತ್ನ ಖಚಿತವಾದ ಸಾಲು ಸಾಲು ಮಂಟಪಗಳು, ಮುದ್ದು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಆ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತಿರುವುದಲ್ಲ ಈ ಮಾಧವನ ಭವನ ಅಥವಾ ಏನಿ ಭವನದ ಶೃಂಗಾರ ವೈಭವ, ಏನಿ ಅತ್ಯದ್ಭುತ ಕಲಾಕೃತಿ, ನವರತ್ನ ಖಚಿತವಾದ ಸಾಲು ಸಾಲು ಮಂಟಪಗಳು, ಮುದ್ದು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಆ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತಿರುವುದಲ್ಲ ಈ ಮಾಧವನ ಭವನ ಅಥವಾ ಅಂತಿರುವ ಈ ನುಡಿಗಳು, ಬಳ್ಳಿಯಂತೆ ನಡುಗುವ ಈ ನಡು, ಮಧುಚಂದ್ರನನ್ನೇ ನಾಚಿಸಿ ಬಿಡುವಂತಹ ಮಂದಹಾಸ, ಇವರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದಬ್ಬಿಸಿ ಅರೆ ಬೆತ್ತಲೆ ತೋರುವ ಈ ಮೌನಾಂಗನೆಯರ ಕಡಗಣ್ಣಿನ ಗುರಿನೋಟದ ವೈಖರಿ. ಅಪ್ಪ, ಇವರನ್ನು ಸಾರಿ ತಪ್ಪಲಿ ತಪ್ಪಿ ಗುದ್ದಾಡಿ ಬಿಡಲೆ.
ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರು. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಭಲೆ ಭಲೆ ನರ್ತಕಿಯರೇ,
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಅದ್ಭುತ, ಅತ್ಯದ್ಭುತ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಧೀಮಂತ ಪ್ರಚಂಡ ಘೋರ, ರಣರಂಗ ಧೀಮಂತ ಪ್ರಚಂಡ ಘೋರ, ಸ್ವಾಗತ ಸ್ವಾಗತ ಗುರುನಂದನ.
ಭಲೆ ಭಲೆ.
ಕರದಲ್ಲಿ
ಮಾಧವನ ಅರಮನೆಯು ಎಷ್ಟು ರಮ್ಯವೋ, ಶ್ರೀಧರನ ಭವನವಿದು ಅತಿ ನಿಗೂಢವೋ, ಎತ್ತಲು ನೋಡುತ್ತಿಹ ಹೊನ್ನಿನ ಪುಂಡರಿಗ, ಎತ್ತಲು ನೋಡುತ್ತಿಹ ಹೊನ್ನಿನ ಪುಂಡರಿಗ, ಚಿತ್ತಕ್ಕೆ ಮುಖವನ್ನು ಪೀಡಿಸಲಿರುವುದು ನೋಡ.
ಪರಮೇಶ್ವರ.
ಏನಿ ಭ್ರಾಂತು, ಏನಿ ಭ್ರಾಂತು, ಎಲ್ಲವೂ ನನ್ನ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಆವರಿಸಿರುವುದೇ? ಎಲೆಯಲವೋ ಕೃಷ್ಣ, ಈ ನಿನ್ನ ಮಾಯಾ ಶರಣಗಾಟವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ನಾನಾರು ನಾನಾರು ಸಮಸ್ತ ಭಕ್ತಗಳನ್ನೇ ಶಾಸನ ಮಾಡುತ್ತಿರುವ ವಸುಂಧರೆ ಕುವರ. ಗಾಂಧಾರಿಯನ್ನು ಸಂಜಾತ ಶತ್ರು ಧ್ವಂಸ ಧುರೀಣ ಹಸ್ತಿನಾವತಿಯ ಮಣಿಮುಕುಟ ಈ ರತ್ನ ಸಿಂಹಾಸನ ಭದ್ರಾದೇಶ್ವರ ದುರ್ಯೋಧನ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾಧವನ ಭವನ ಅತಿಶಯವೇ, ರಮಣೀಯವೇ, ಶೋಭಾಯಮಾನವೇ, ಅಸಂಭವ. ಅಂತೂ ನನ್ನ ಸೋದರ ಮಾವನಾದ ಶಕುನಿಯ ಸಲಹೆಯಂತೆ ನನ್ನ ದಾಯಾದಿಗಳ ಕಣ್ತಪ್ಪಿಸಿ ಮೊದಲೇ ಇಲ್ಲಿಗೆ ಬಂದಂತಾಯಿತು. ಇನ್ನು ನನ್ನ ಭಾಗ್ಯೋದಯವಾಗಿರುವುದು ತಿಳಿಯುವರು. ಓ ಸಾತ್ಯಕಿ, ಎಲ್ಲಿ ನಿಮ್ಮ ಕೃಷ್ಣನು?
ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತ ಇನ್ನೇನೋ ಎಚ್ಚರಗಳು ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಏನು, ಕೃಷ್ಣನು ನಿದ್ರಿಸುತ್ತಿರುವನೇ? ವಿರಾಟ ರಾಜನ ಪುತ್ರಿಯಾದ ಉತ್ತರೆಯ ವಿವಾಹ ಸಂದರ್ಭದಲ್ಲಿ ಹಗಲಿರುಳು ತನುನೊಂದು ಮಲಗಿರುವೆಯ, ಹಗಲಿರುಳು ಜಾಗರಣೆ ಕಳೆದು ತನುನೊಂದು ಮಲಗಿರುವೆಯ ಕೃಷ್ಣ? ಮಲಗು, ಚೆನ್ನಾಗಿಯೇ ಮಲಗು. ಆದರೆ ನನ್ನ ಸುದಯೋಗದಿಂದ ನಿನಗಿಂತ ಮೊದಲೇ ಬಂದು ಸೇರಿದೆ.
ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವನಾರೂಪದ ಫಲವು ಅವರವರಿಗೆ ಲಭಿಸುವುದು.
ಹಾಗೆಂದರೆ ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿದರಲ್ಲವೇ ಹಲವು ರಾಜರುಗಳ ಸಹಾಯ ಸಹಕಾರ ದೊರಕುವುದು.
ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ.
ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಆದರೂ ಬಾ. ಆದರೆ ಈ ಬಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನ ಪಾರ್ಥ, ಸಿಕ್ಕಿ ಬಿದ್ದಿರುವನ.
ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧ್ವನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ದುರ್ಯೋಧನ.
ನಾನು ಮರೆತಿಲ್ಲ ಪಾರ್ಥ.
ನಾನು ಮರೆತಿಲ್ಲ, ಮರೆಯುವುದೂ ಇಲ್ಲ.
<laughs>
ಏ ಮಾಧವ ಮಧುಸೂದನ.
ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೀ, ಈ ಕ್ಷಣದಲ್ಲಿ ಕುಳಿತುಕೊಂಡೆ. ಆ ಪಾಸದ ನಿನಗೆ ಪೀಠವಿಲ್ಲವೇ ಪಾರ್ಥ?
ಬಂದಿರುವೆನು.
ಏನು, ಕುರು ಪಾಂಡವರಿಗೆ ಸಂಗ್ರಾಮವೇ?
ಹೌದು.
ಅರ್ಜುನ, ನೀನು ಸಹ ಯಾದವರ ಸಹಾಯವನ್ನು ಪಡೆಯುವ ಉದ್ದೇಶದಿಂದ ಬಂದಿರುವೆಂದು ತೋರುತ್ತಿರುವುದಲ್ಲ?
ಹೌದು ಪರಮಾತ್ಮ.
ತಾತ, ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲು?
ಪರಮಾತ್ಮ.
ನೀವು ಬಂದು ಬಳಗರ ಮಾಡಬೇಡ ರಾಯನ ಭಾವ.